ಇವತ್ತು ನಿನ್ನನ್ನು ನೋಡಲು ಹುಡುಗನ ಕಡೆಯವರು ಬರ್ತಿದ್ದಾರೆ.
ನಾನು ಹೋಗ್ಬೇಕಲ್ಲಪ್ಪ, ನಮ್ಮ ಒಂದು ಸೀನು ಗ್ಯಾಪ್ ಇಲ್ಲ, ನಾನು ಹೋಯ್ತಾರೆ ಎಲ್ಲ ಸೀನ್ಗೂ ಹೋಗ್ಬೇಕು ನಾನು.
ಅದಕ್ಕಾಗಿ ಸೋಮು ಹಣ್ಣು ಹಂಪಲು ತರಲು ಅವರನ್ನು ಕರೆದುಕೊಂಡು ಬರಲು ಹೋಗಿದ್ದಾನೆ.
ಒಂದು ಸೀನ್ ಹೋಗಂಗಿಲ್ಲ ನನಗಿಲ್ಲ, ಎಲ್ಲ ಸೀನು ಎಂಟ್ರಿ ನಂದು.
ಅಷ್ಟರಲ್ಲಿ ನೀನು ನಾ ತಂದು ಕೊಟ್ಟಿರುವ ರೇಷ್ಮೆ ಸೀರೆಯನ್ನು ಉಟ್ಟು ಬಾರಮ್ಮ.
ಪ್ರತಿಯೊಂದು ಸೀನುವೆ 4, 5, 6, 7, 9, ಹೋಯ್ತಾರೆ. ಯಾರಾದ್ಮೇಲೆ ಪುನಃ 7.
ಅಣ್ಣ, ನೀನು ಹೇಳೋದೇನೋ ನಿಜ ಇದೆ ಅಣ್ಣ. ಆದರೆ ಚಿಕ್ಕ ವಯಸ್ಸಿಂದ ನನ್ನನ್ನು ಚೆನ್ನಾಗಿ ಜೋಪಾನ ಮಾಡಿದೀಯ. ಅಪ್ಪ ಅಮ್ಮ ನೆನಪೇ ಬರ್ದೇ ಇರೋ ಹಾಗೆ ನನ್ನನ್ನು ನೋಡ್ಕೊಂಡಿದೀಯ. ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ನನಗೆ ಯಾಕೋ ಮನಸ್ಸೇ ಬರ್ತಾ ಇಲ್ಲ ಅಣ್ಣ. ಅದು ಅಲ್ಲದೆ ನನ್ನ ಮದುವೆಗೆ ಮತ್ತೆ ವರದಕ್ಷಿಣೆಗೆ ಅಂತ ನೀನು ಅಲ್ಲಿ ಇಲ್ಲಿ ಸಾಲ ಮಾಡಿ ನೀನು ಕಷ್ಟ ಪಡ್ತಾ ಇದ್ರೆ ನಾನು ಹೇಗಣ್ಣ ಗಂಡನ ಜೊತೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಾ ಇರ್ಲಿ? ಬೇಡಣ್ಣ, ಬೇಡ. ನೀ ಕಷ್ಟ ಪಡೋದನ್ನ ನನ್ನ ಕೈಲಿ ನೋಡಕ್ ಆಗೋದಿಲ್ಲ. ನನಗೆ ಯಾವ ಮದ್ವೆನೂ ಬೇಡಣ್ಣ, ನನಗೆ ಯಾವ ಮದ್ವೆನೂ ಬೇಡ. ನೀನೇ ಒಂದು ಮದುವೆ ಆಗೋಣ, ನಂಗೆ ಯಾವ ಮದ್ವೆನೂ ಬೇಡ.
ಅಯ್ಯೋ ಅಯ್ಯೋ ಹುಚ್ಚಿ, ನೀನಿನ್ನೂ ಚಿಕ್ಕವಳು, ನಿನಗಿನ್ನೂ ಇದು ತಿಳಿಯದು. ಬೇಗ ಎಲ್ಲ ಸಿದ್ಧಪಡಿಸು, ನಡೆಯಮ್ಮ.